ನೆಲಮಂಗಲ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಖಾಸಗಿ ಆಂಬ್ಯುಲೆನ್ಸ್ ದರ್ಬಾರ್ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಕೆಆರ್ಎಸ್ ಪಕ್ಷ ಆಕ್ರೋಶ ತಾಲೂಕು ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಖಾಸಗಿ ಆಂಬ್ಯುಲೆನ್ಸ್ಗಳ ಹಾವಳಿ ಮಿತಿ ಮೀರಿದು ಸರ್ಕಾರಿ ವ್ಯವಸ್ಥೆ ಹಳ್ಳ ಹಿಡಿದಿದೆ ಅಂತ ಕರ್ನಾಟಕ ರಾಷ್ಟ ಸಮಿತಿ ಪಕ್ಷದ ಕಾರ್ಯಕರ್ತರು ತೀವ್ರವಾಗಿ ಆರೋಪಿಸಿದ್ದಾರೆ ಸರ್ಕಾರಿ ಆಂಬ್ಯುಲೆನ್ಸ್ಗಳು ನಿಲ್ಲಬೇಕಾದ ಜಾಗದಲ್ಲಿ ಖಾಸಗಿ ಆಂಬ್ಯುಲೆನ್ಸ್ಗಳು ಬೀಡುಬಿಟ್ಟಿದೆ ಆಸ್ಪತ್ರೆ ಸಿಬ್ಬಂದಿ ಹಾಗೂ ಖಾಸಗಿ ಆಂಬ್ಯುಲೆನ್ಸ್ ಮಾಲೀಕರ ನಡುವೆ ಒಪ್ಪಂದ ನಡೆದಿದೆ ಎಂಬ ಶಂಕೆ ವ್ಯಕ್ತವಾಗಿದ್ದು ಸರ್ಕಾರಿ ಆಸ್ಪತ್ರೆಗೆ ಬರುವ ಬಡ ರೋಗಿಗಳನ್ನು ವ್ಯವಸ್ಥಿತವಾಗಿ ಖಾಸಗಿ ಆಸ್ಪತ್ರೆಗಳಿಗೆ ವರ್ಗಾಯಿಸಲು ಈ ಆಂಬುಲೆನ್ಸ್ಗಳನ್ನು ಬಳಸಲಾಗುತ್ತದೆ ಎಂದು ಆರ್ಎಸ್ ಪಕ್ಷದ ಶಿವರಾಜ್ ಗಂಭೀರ ಆರೋಪ ಮಾಡಿದ್ದಾರೆ ನಾಮಕ ನಾಮಕಾವಸ್ತಿಯಾದ ಆಂಬ್ಯುಲೆನ್ಸ್ ಸೇವೆ ಗಮನಿಸಬೇಕಾದ ವಿಷಯ ಏನಪ್ಪಾ ಅಂದ್ರೆ ನೆಲಮಂಗಲ ತಾಲೂಕಿನಲ್ಲಿ ನೂರ ಎಂಟು ಆಂಬ್ಯುಲೆನ್ಸ್ ಸೇವೆಯ ನಾಲ್ಕು ವಾಹನಗಳು ಇದ್ದು ಅದರ ಪೈಕಿ ನೆಲಮಂಗಲ ಆಂಬುಲೆನ್ಸ್ ಕೆಟ್ಟು ನಿಂತಿದ್ರೆ ಟಿ ಬೇಗೂರು ಆಂಬ್ಯುಲೆನ್ಸ್ ಆಸ್ಪತ್ರೆ ಆವರಣದಲ್ಲಿ ಇದ್ರೂ ಕೂಡ ಪ್ರಯೋಜನಕ್ಕೆ ಬರ್ತಾ ಇಲ್ಲ ಇನ್ನು ತ್ಯಾಮಗೊಂಡು ಆಂಬ್ಯುಲೆನ್ಸ್ ಇದೆ ಆದರೆ ಚಾಲಕನಿಲ್ಲ ಇಡೀ ತಾಲೂಕಲ್ಲಿ ಕೇವಲ ದಾವಸ್ಪೇಟೆ ಆಂಬ್ಯುಲೆನ್ಸ್ ಮಾತ್ರ ಸರಿಯಾಗಿ ಕೆಲಸ ಮಾಡ್ತಾ ಇದ್ರೆ ಗರ್ಭಿಣಿಯರಿಗಾಗಿ ಇರುವ ನಗು ಮಗು ವಾಹನದ ಆಂಬುಲೆನ್ಸ್ ಯಾವುದೇ ಕಾರ್ಯ ನಿರ್ವಹಿಸಿದೆ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಧೂಳು ಹಿಡಿದು ನಿಂತಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ ಯನ್ಮಂಗಲ ಹಾಸ್ಪಿಟಲ್ಗೆ ಅಂತ ಎರಡು ಆಂಬುಲೆನ್ಸ್ ಕೊಟ್ಟಿದ್ದಾರೆ ಆದರೆ ಒಂದು ಆಂಬುಲೆನ್ಸ್ ಇಲ್ಲಿ ನಿಂತಿದೆ ಏನಾ ಇದು ಬಿ ಎನ್ ಎಸ್ ಅಂದರೆ ಬೇಸಿಕ್ ಲೈಫ್ ಸಪೋರ್ಟ್ ಅಂತ ಬೇಸಿಕ್ ಲೈಫ್ ಸಪೋರ್ಟ್ ಅಂತ ಇದು ನಿಂತಿದೆ ನೋಡಿ ಅಲ್ಲೋ ನಿಂತಿದೆ ಅದು ಡೆನ್ಸೋದವರು ಕೊಟ್ಟಿರೋದು ಅದು ಏರ್ ಆಂಬುಲೆನ್ಸ್ ಅಂತ ಹೇಳ್ತಿದ್ದಾರೆ ಬಟ್ ಅದರಲ್ಲಿ ಏರ್ ಆಂಬುಲೆನ್ಸಲ್ಲಿ ವೆಂಟಿಲೇಟರ್ ಎಲ್ಲ ಲಾಸ್ಟ್ ಟೈಮ್ ತೆಗೆದಿದ್ರು ಬಟ್ ಇವಾಗ ಅದನ್ನು ಅಳವಡಿಸಿದ್ದಾರೆ ಓಕೆನಾ ಅದಾದಮೇಲೆ ಒಂಜಿರೋ ಏಟಲ್ಲಿ ನಾಲ್ಕು ಆಂಬುಲೆನ್ಸ್ ಇದ್ದಾವೆ ಆ ನಾಲ್ಕು ಆಂಬುಲೆನ್ಸ್ ಅಂದರೆ ಒಂದು ನೆನ್ಮಂಗ್ಳ ಕೊಟ್ಟಿದ್ದಾರೆ ಒಂದು ಬೇಗೂರು ಕೊಟ್ಟಿದ್ದಾರೆ ಒಂದು ತ್ಯಾಮ್ಗೊಂಡ್ಲು ಕೊಟ್ಟಿದ್ದಾರೆ ಮತ್ತೊಂದು ದಾಬಸ್ಪೇಟೆ ಈ ನಾಲ್ಕು ಒಂದಿರೋ ಏಟ್ ಆಂಬುಲೆನ್ಸಲ್ಲಿ ಏನಾಗಿದೆ ಇಂಜಿನ್ ರಿಪೇರಿ ಅಂತ ಬಿಟ್ಟಿದ್ದಾರೆ ಅದು ಓಡ್ತಾ ಇಲ್ಲ ಬೇಗೂರು ಆಂಬುಲೆನ್ಸ್ನ ತಗೊಂಡ್ಬಂದು ನೆನ್ಮಂಗ್ಳಾಗಿ ಕೊಟ್ಟಿದ್ದಾರೆ ಓಕೆನಾ ಆ ಎರಡಾಯಿತು ಮೂರನೇದು ತ್ಯಾಮ್ಗೊಂಡ್ಲು ತ್ಯಾಮಗೊಂಡ್ಲು ಆಂಬುಲೆನ್ಸ್ಗೆ ಡ್ರೈವರ್ ಇಲ್ಲ ಅಂತ ಗಾಡಿ ಹಂಗೇನು ನಿಂತಿದೆ ಅದು ಓಡ್ತಾ ಇಲ್ಲ ಇನ್ನೊಂದು ಅಂಶ ದಾಬಸ್ಪೇಟೆ ದಾಬಾಸ್ಪೇಟೆ ಆಂಬುಲೆನ್ಸ್ ರನ್ನಿಂಗಲ್ಲಿದೆ ಅಂದರೆ ಈಗ ಒಟ್ಟಾರೆ ಓಡ್ತಾ ಇರೋದು ಒಂದು ಎರಡು ಆಂಬುಲೆನ್ಸ್ ಇದ್ದಾವೆ ಎರಡು ಆಂಬುಲೆನ್ಸ್ ಕೆಟ್ಟ ನಿಂತಿದ್ದಾವೆ ಇದ್ರ ಬಗ್ಗೆ ನಾವು ಈಗಾಗಲೇ ಶಾಸಕರಿಗೆ ಮನವಿ ಕೊಟ್ಟಿದ್ದೀವಿ ಸಂಬಂಧಪಟ್ಟ ಅಧಿಕಾರಿಗಳಿಗೂ ನಾವು ಹೇಳಿದ್ದೀವಿ ಆದಷ್ಟು ಬೇಗ ಆಂಬುಲೆನ್ಸ್ ವ್ಯವಸ್ಥೆ ಏನು ಮಾಡಬೇಕು ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಆದರೆ ನೆನ್ಮಂಗಲ ತಾಲೂಕು ಹಾಸ್ಪಿಟಲ್ಗೆ ಏನು ಆಂಬುಲೆನ್ಸ್ಗಳನ್ನ ಕೊಟ್ಟಿದ್ದಾರೆ ನೋಡಿ ಈ ಥರ ನಿಲ್ಸಿದ್ದಾರೆ ದಯವಿಟ್ಟು ಅದನ್ನು ಓಡಿಸಿ ನೋಡಿ ಅಲ್ಲೊಂದು ಆಂಬುಲೆನ್ಸ್ ಬಿಟ್ಟು ತೋರ್ಸೋಣ ನೋಡಿ ಅಲ್ಲೊಂದು ಆಂಬುಲೆನ್ಸ್ ಅದು ಏರ್ ಆಂಬುಲೆನ್ಸ್ ಅಂತೆ ಅದನ್ನ ರನ್ ಮಾಡಿದ್ರಂತೂ ತುಂಬಾ ಜನರಿಗೆ ಉಪ ಉಪಯೋಗ ಆಗುತ್ತೆ ಜನಗಳು ಜೀವ ಉಳಿಯುತ್ತೆ ದಯವಿಟ್ಟು ಅದು ಯಾವುದು ಏರ್ ಅಂಬಲಿ ಅಂತ ಅದನ್ನ ದಯವಿಟ್ಟು ಓಡಿಸೋದ ವ್ಯವಸ್ಥೆ ಮಾಡಿ ಆರೋಗ್ಯ ಇಲಾಖೆ ಅಧಿಕಾರಿಗಳೇ ಗಾಢ ನೆತ್ತಿಯಲ್ಲಿ ಎದ್ದು ಎಚ್ಚೆತ್ತುಕೊಳ್ಳಿ ಬಡವರ ಜೀವದ ಜೊತೆ ಚೆಲ್ಲಾಟವಾಡುತ್ತಿರುವ ಈ ಆಂಬ್ಯುಲೆನ್ಸ್ ಮಾಫಿಯಾಕ್ಕೆ ಕೂಡಲೇ ಕಡಿವಾಣ ಹಾಕಬೇಕಾಗಿದೆ ಸರ್ಕಾರಿ ಸೌಲಭ್ಯಗಳು ಸಾರ್ವಜನಿಕರಿಗೆ ಸಿಗುವಂತಾಗಬೇಕು ಎಲ್ಲದಿದ್ರೆ ಮುಂದಿನ ದಿನದಲ್ಲಿ ಉಗ್ರ ಪ್ರತಿಭಟನೆ ಮಾಡಲಾಗುತ್ತೆ ಅಂತ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಎಚ್ಚರಿಸಿದ್ದಾರೆ ಸರ್ಕಾರಿ ಆಸ್ಪತ್ರೆ ಇರುವುದು ಬಡವರ ಸೇವೆಗೆ ಖಾಸಗಿ ಏಜೆಂಟರ ದರ್ಬಾರ್ ನಡೆಸಲು ಅಲ್ಲ ಕೂಡಲೇ ಕೆಟ್ಟು ನಿಂತಿರುವ ವಾಹನಗಳನ್ನು ದುರಸ್ತಿ ಮಾಡಿ ಕೂಡಲೇ ಸರ್ಕಾರ ಹೆಚ್ಚಿತ್ತು ಆಂಬುಲೆನ್ಸ್ಗಳಿಗೆ ಚಾಲಕರನ್ನ ನೇಮಿಸಿ ಬಡ ರೋಗಿಗಳಿಗೆ ಅನುಕೂಲ ಮಾಡಿ ಕೊಡಬೇಕು ಅಲ್ಲಿ ಕನೆಕ್ಷನ್ ಇಲ್ಲಿಂದ ಅಲ್ಲಿಗೆ ಅಂತ ಯಾಕಂದ್ರೆ ಕಿಲೋಮೀಟರ್ ಹಾಕಿ ಆಮೇಲೆ ಅವರು ಗವರ್ಮೆಂಟ್ ಇಂದ ಅದೇನಿರುತ್ತಲ್ಲ ಅವ್ರಿಗೆ ಒಪ್ಪಂದ ಏನಿದೆ ಮಾಡ್ಕೊಳ್ದು ಸೊ ಗೇಟ್ ಆಚೆ ಹೋದ್ಮೇಲೆ ಅವ್ರು ಎಲ್ಲಿ ಹೋಗ್ಬೇಕಿತ್ತು ವಿಕ್ಟೋರಿಯಾ ಹಾಸ್ಪಿಟಲ್ಗೆ ಹೋಗ್ಬೇಕು ವಿಕ್ಟೋರಿಯಾ ಕೆಸಿ ಜನರಲ್ಲು ಮೇಲ್ದರ್ಜೆ ಅದೇ ಅಲ್ಲಿ ಬೌರಿಂಗು ಘೋಷ ಇಷ್ಟಿದೆ ಮೇಲ್ದರ್ಜೆ ಆಸ್ಪತ್ರೆ ಬೆಂಗಳೂರಲ್ಲಿ ಹೋದ್ರು ಅದಕ್ಕೆ ಕನೆಕ್ಷನ್ ಕೊಡಲ್ಲ ಅವ್ರು ಯಾರು ಬೋರ್ಡ್ ಅವರು ಕೊಡೋಲ್ಲ ಸೊ ಅದು ಯಾರ್ದು ತಪ್ಪು ಓದೋರು ಸೊ ನಮ್ಗೂ ಅದಕ್ಕೂ ಇಲ್ಲ ಆಮೇಲೆ ಯಾರ್ದು ಮನ ಒನ್ ನಾಟ್ ಏಟ್ ಈಗ ಊರಲ್ಲಿ ಹಳ್ಳಿಯಲ್ಲಿ ಈಗ ಒಂದು ಬಾಣ ಇರ್ಬೋದು ಅಥವಾ ಯಾರೋ ಬಿದ್ರು ಎದ್ರು ಆಕ್ಸಿಡೆಂಟ್ ಆಯ್ತು ತಕ್ಷಣ ಫೋನ್ ಮಾಡಿದ್ರೆ ನಮಗೆ ಇಲ್ಲಿ ಕರ್ಕೊಂಡ್ಬರ್ತಾರೆ ಕರ್ಕೊಂಡ್ರೆ ನಾವೆಲ್ಲ ಟ್ರೀಟ್ಮೆಂಟ್ ಇಲ್ಲೇನು ಬೇಕೋ ಕೊಟ್ಟು ನಮ್ಮಲ್ಲಿ ಟ್ರೀಟ್ಮೆಂಟ್ ಆಯ್ತು ಎಕ್ಸ್ ರೇ ಎಲ್ಲ ಮಾಡಿಸಿ ಮೂಳೆ ಡಾಕ್ಟರ್ ಎಲ್ಲ ಓಕೆ ಇಲ್ಲಿ ಇಟ್ಕೊಂಡ್ಬಿಡ್ತೀವಿ ಏನಾದ್ರು ಜಾಸ್ತಿ ತಲೆಗೆ ಪೆಟ್ಟು ಬಿದ್ದಿದೆ ಸಿಟಿ ಸ್ಕ್ಯಾನ್ ಬೇಕು ಎಂ ಆರ್ ಐ ಸ್ಕ್ಯಾನ್ ಎರಡು ಇಲ್ವಲ್ಲ ನಮ್ಮಲ್ಲಿ ಒಂದೆರತ್ ಕೆಟ್ಟ ನಿಂತ್ರೆ ಹಿಂದೆ ಯೋಚನೆ ಬಗ್ಗೆ ಅದಕ್ಕೆ ನಾನು ಇವ್ರು ಕರೆದೇಟ್ ಮೇಲ್ದರ್ಜಿ ಇವ್ರಿಗೆ ತಾಲೂಕು ವೈದ್ಯಾಧಿಕಾರಿಗಳಿಗೆ ಅಧಿಕಾರಿಗಳು ಸೊ ತಾವು ಅಲ್ಲೋದ್ರೆ ಒಂದ್ ಸ್ವಲ್ಪ ನೀವು ಕೇಳಿದ್ರಲ್ಲ ಪ್ರಶ್ನೆ ನಂಗೆ ಅಷ್ಟು ಟಚ್ ಇಲ್ಲ ಕೊ ನನ್ಗೆ ಏನಿದ್ರು ನಾಲ್ಕು ಗೋಡೆ ಗೋಡೆ ಆಚೆ ಅವ್ರು ಇಂಚಾರ್ಜ್ ಈಗ ಹೀಗೆ ನಿಮ್ಮದ್ರೆ ಎಷ್ಟು ಹಾಸ್ಪಿಟಲು ಅದೆಲ್ಲ ಅವ್ರಿಗೆ ಇಂಚಾರ್ಜ್ ನಾಲ್ಕು ಪೇಷಂಟ್ ಪೇಶಂಟ್ ಟೈಮ್ ಸಿಗುತ್ತಲ್ಲ ಟೈಮ್ ಹೌದು ಇರೋದು ಹಿಂಗೆ ವ್ಯವಸ್ಥೆ ನಿಮ್ಮ ಕಡೆಯಿಂದ ಏನಾದ್ರು ಜಾಸ್ತಿ ಒನ್ ನಾಟ್ ಇಟ್ ಮಾಡಿಸ್ಕೊಟ್ರೆ ಒಳ್ಳೇದು ನಮ್ಗೆ ನಮ್ಮ ಹಾಸ್ಪಿಟ್ಲಿಗೆ ಇನ್ನೊಂದು ಎರಡು ಆಂಬುಲೆನ್ಸ್ ಯಾರಾದ್ರು ಡೊನೇಷನ್ ಮಾಡ್ಸಿ ಒಳ್ಳೇದು ಜೊತೆಗೆ ಡ್ರೈವರ್ ಡ್ರೈವರ್ ಬೇಕಲ್ವ ಮನ ಯಾಕಂದ್ರೆ ಗಾಡಿಗಳು ನಿಮಗೆ ಗೊತ್ತು ನಿಂತ್ರೆ ಹಾಳಾಗ್ಬಾರ್ದು ಹಾಳು ಮಾಡ್ಬಾರ್ದಲ್ವ ಯಾರೋ ಒಬ್ರು ಕಷ್ಟಕ್ಕೆ ಅಂತ ಕೊಟ್ಟಾಗ ಶುಕೆ ಪಟ್ಟಿದ್ವಿ ಮನೀಗ ನಿಮ್ದು ಎರಡು ಆಂಬುಲೆನ್ಸ್ ಅಲ್ಲಿ ಎರಡು ಆಂಬುಲೆನ್ಸ್ ಡ್ರೈವರ್ ಇದಾರಾ ಇಲ್ವಾ

ಸಡನ್ ಆಗಿ ಫೋನ್ ಬರ್ತದೆ ಪೊಲೀಸ್ ಇಂದ ಈಗ ಸಿದ್ದರಾಮಯ್ಯ ಅವರು ಸಿಎಂ ಸರ್ ಈಗ ಐದು ಗಂಟೆಗೆ ಬರ್ತಾರೆ ನಾಲ್ಕು ಗಂಟೆ ಕಲಿ ಆಂಬ್ಯುಲೆನ್ಸ್ ಹೌದು ಈಗ ನೀವು ಓಟಲ್ ಓಟಲ್ ಅದು ಆಂಬ್ಯುಲೆನ್ಸ್ ಅವ್ರದ್ದು ಬ್ಲಡ್ ತಗೊಂಡು ಪಾರ್ಲೇಜಿ ಹತ್ರ ಮೂರು ಗಂಟೆಗೆ ಇರ್ಬೇಕು ಎರಡು ಗಂಟೆ ಹಾಂ ಬನ್ನಿ ನಮಗೆ ವಿಚಾರ ಬೇಕು ನೋಡಿ ಸಿಸ್ಟರ್ ಏನಕ್ಕೆ ಅಂದರೆ ನಾವು ಮಾಡಿಟ್ಟಿನ ಹಾಸ್ಪಿಟ್ಲವ್ರಿಗೆಲ್ಲ ಗೊತ್ತಿರ್ತಲ್ಯಂತ ಊಟದ ಟೈಮಲ್ಲಿ ಪಪ್ಪ ಬಂದು ಬಿಸಿಲಲ್ಲಿ ಅಲ್ಲವಾ ಸರ್ ಎಲ್ರಿಗೂ ನಾ ಇದೆಲ್ಲ ಅದು ಊಟ ಕೆಟ್ಟಊರಿಗೆ ಬರ್ತಿದ್ದೀವಿ ಇದು ಒಂದೇ ಪ್ರಾಡಕ್ ಕಾಲ್ಗೆ ಬಿಡಿ ನಮ್ಮ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಭಾವನಾ ಟಿಎಸ್ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಗಳಿಸುವ ಮೂಲಕ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಪಡೆದ ಶಾಲೆ ಎಂಬ ಹೆಗ್ಗಳಿಕೆಗೆ ಭಾಜನವಾಗಿದೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಶೈಕ್ಷಣಿಕ ಸಾಲಲ್ಲಿ ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಾತಿಗಳು ಪ್ರಾರಂಭ ಆಗಿದ್ದು ಕೆಲವೇ ಕೆಲವು ಪ್ರವೇಶಾತಿಗಳು ಲಭ್ಯ ಇದೆ ಪ್ರತಿಭಾನ್ವಿತ ಮಕ್ಕಳಿಗೆ ವಿದ್ಯಾರ್ಥಿ ವೇತನದ ಸೌಲಭ್ಯ ಇದೆ ಒಮ್ಮೆ ಭೇಟಿ ನೀಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಬಾಬಣ್ಣ ಲೇಔಟ್ ಮಲ್ಲಸಂದ್ರ ಟಿದಾಸರಹಳ್ಳಿ ಬೆಂಗಳೂರು ಶಾಲೆಯ ಪ್ರಮುಖ ಸೌಲಭ್ಯಗಳು ಇಂತಿವೆ ವಿಶಾಲವಾದ ಆಟದ ಮೈದಾನ ಡಿಜಿಟಲ್ ತರಗತಿಗಳು ಎಐ ಮತ್ತು ರೋಬೋಟಿಕ್ಸ್ ಯೋಗ ಪಾಶ್ಚಿಮಾತ್ಯ ನೃತ್ಯ ಮತ್ತು ಭರತನಾಟ್ಯ ತರಗತಿಗಳು ಚೆಸ್ ಅಕಾಡೆಮಿ ಕ್ರಿಕೆಟ್ ಅಕಾಡೆಮಿಯಂತೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶದಲ್ಲಿ ರಾಜ್ಯಮಟ್ಟದ ಐದು ರ್ಯಾಂಕ್ ಪಡೆದಿರುವುದು ಅದರಲ್ಲಿ ಭಾಸ್ಕರ್ಯನ್ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೆರಡು ಪಡೆದು ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಗಳಿಸಿರುವುದು ಶ್ಲಾಘನೀಯ ಮತ್ತು ಗುಜರಾತ್ನಲ್ಲಿ ನಡೆಯುವ ರಾಷ್ಟಮಟ್ಟದ ಟೈಕ್ವಾಂಡೋ ಸ್ಪರ್ಧೆಗೆ ನಮ್ಮ ಶಾಲೆಯ ಮಕ್ಕಳ ಸುತನ್ ಶಿವಾನಿ ಕುಶಿಕ ಆಯ್ಕೆಯಾಗಿರುವುದು ಹೆಮ್ಮೆಯ ವಿಷಯ ಬಿಎನ್ಆರ್ ಶಾಲೆ ಗುಣಾತ್ಮಕ ಶಿಕ್ಷಣವನ್ನ ನೀಡುವಲ್ಲಿ ಯಶಸ್ವಿಯಾಗಿದೆ